ಆಕರ್ಷಣೆ ಅನ್ನೋದು, ಮೋಹ ಅನ್ನೋದು, ಪ್ರಚೋದನೆ ಅನ್ನೋದು ಏನಾಗುತ್ತೆ, ಏನಾಗ್ತಿದೆ? ಯಾರನ್ನೋ ಸಾಯಿಸೋದು, ಯಾರನ್ನೋ ಸುಲಿಗೆ ಮಾಡೋದು, ಮತ್ತು ಏನೋ ತೋರಿಸ್ಬಾರ್ದು ನೋಡಬಾರ್ದನ್ನೇ ತೋರಿಸ್ಬೇಕಾ? ನೀವು ಕೆಟ್ಟದ್ದೇ ತೋರಿಸ್ಬೇಕೇನ್ರಿ? ಕೆಟ್ಟದ್ದೇ ಹೇಳ್ಬೇಕೇನ್ರಿ?
ಈ ಬಿಗ್ ಬಾಸ್ ಬಗ್ಗೆ ಹೇಳೋದಾದ್ರೆ ಏನು ಅನ್ಸುತ್ತೆ ಸರ್ ತಮಗೆ? ಆ ಆ ಪ್ಲಾಟ್ಫಾರ್ಮು ಇವತ್ತಿನ ದಿನಗಳಲ್ಲಿ ಅದು ಅಗತ್ಯನಾ ಅನಗತ್ಯನಾ ಏನು ಅನ್ಸುತ್ತೆ ತಮಗೆ?
ಸರ್, ನಾನು ನೇರವಾಗಿ ಹೇಳ್ತೀನಿ, ಸೋಷಿಯಲ್ ಮೀಡಿಯಾ ಅನ್ನೋದು ಬಹಳ ಒಂದು ಉತ್ತಮವಾದ, ನೀವು ಅಸ್ತ್ರವಾಗಿ ಇಟ್ಕೋತೀರಾ, ರಕ್ಷಣೆಗೆ ಇಟ್ಕೋತೀರಾ, ಅಥವಾ ಉಪಯೋಗದ ವಸ್ತು ಅಂತ ಇಟ್ಕೋತೀರಾ, ನಿಮ್ಮ ಸೌಲಭ್ಯಕ್ಕೆ ಇಟ್ಕೋತೀರಾ, ಭಾಳಷ್ಟು ಇದೆ ಸರ್. ಎಷ್ಟೋ ಸರ್, ಈಗ ನಾನು ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ ಸರ್. ಸೋಷಿಯಲ್ ಮೀಡಿಯಾದಲ್ಲಿ ಈ ಸೊಳ್ಳೆ, ಜಿರಳೆ ಈ ಮನೇಲಿ ಹೆಚ್ಚಿಗೆ ಆದಾಗ ಅಥವಾ ಇಲಿ ಜಾಸ್ತಿ ಆದಾಗ ಈ ಥರದ್ದೇನೋ ಒಂದು ನೀವು ಮಾಡಿ ಮನೇಲಿ ಒಂದು ಎರಡು ಚಮಚ ಕಾಫಿ ಪೌಡ್ರು ಇನ್ನೂರೈವತ್ತು ಎಮ್ ಎಲ್ ನೀರಿಗೆ ಹಾಕ್ಬಿಟ್ಟು, ಅದು ಎಡಿಬಲ್ ಆಯಿಲ್ ಅಂದರೆ ಖಾದ್ಯದ ಎಣ್ಣೆ ಇರುತ್ತಲ್ಲ, ನೀವು ಅಡುಗೆಗೆ ಉಪಯೋಗಿಸ್ತಿರಲ್ಲ ಎಣ್ಣೆ, ಅದೊಂದು ನಾಲ್ಕು ಚಮಚ ಹಾಕ್ಬಿಟ್ಟು ಅದಕ್ಕೆ ನಮ್ಮ ಇದ್ರದ್ದು ಈ ಕಾರ್ಕ್ಗಳು ಬರುತ್ತಲ್ಲ, ಕೋಕೋ ಕೋಲಾ ಇದ್ರದ್ದು ಬಾಟ್ಲದ್ದು, ಅದರದ್ದು ಕ್ಯಾಪನ್ನು ಕಿತ್ತುಬಿಟ್ಟು ಅದಕ್ಕೊಂದು ತೂತು ಮಾಡಿಬಿಟ್ಟು ಒಂದು ದಾರ ಹಾಕ್ಬಿಟ್ಟು ಅದನ್ನು ಹಚ್ಚಿಸಿ, ಆ ವಾಸನೆಗೆ, ಕಾಫಿ ಇದರದ್ದು ವಾಸನೆಗೆ ಸೊಳ್ಳೆಗಳು ಬರಲ್ಲ, ಜಿರಳೆ ಬರಲ್ಲ ಅಂತಲ್ಲ. ಇದು ಉಪಯೋಗ ಅಲ್ವಾ? ನೀವು ಕೆಟ್ಟದ್ದೇ ತೋರಿಸ್ಬೇಕೇನ್ರಿ? ಕೆಟ್ಟದ್ದೇ ಹೇಳ್ಬೇಕೇನ್ರಿ? ಯಾರನ್ನೋ ಸಾಯಿಸೋದು, ಯಾರನ್ನೋ ಸುಲಿಗೆ ಮಾಡೋದು, ಮತ್ತು ಏನೋ ತೋರಿಸ್ಬಾರ್ದು ನೋಡಬಾರ್ದನ್ನೇ ತೋರಿಸ್ಬೇಕಾ? ಆಕರ್ಷಣೆ ಅನ್ನೋದು, ಮೋಹ ಅನ್ನೋದು, ಪ್ರಚೋದನೆ ಅನ್ನೋದು ಏನಾಗುತ್ತೆ, ಏನಾಗ್ತಿದೆ? ನೀವು ದುರ್ಮಾರ್ಗದಲ್ಲಿ ಹೋಗ್ಬೇಕು ಅಂದ್ರೆ ದುರ್ಮಾರ್ಗ. ಈಗ ನೀವು ಮೈ ಕೊಟ್ರಿಪ್ಪ, ಒಂದು ನಾಲ್ಕು ಮಾತು ಹಿತನುಡಿಗಳು ಹೇಳಿ ಅಂದರೆ, ನಾನು ಹಿತನುಡಿ ಹೇಳೋ ಬದಲು ಪ್ರಚೋದನೆ ಮಾಡಿಬಿಟ್ಟು ಬಿಟ್ಬಿಟ್ರೆ ಜನಗಳಿಗೆಲ್ಲ ತಲೆ ಕೆಡುತ್ತೆ. ಅದೇ ನಾನು ನೀವು ಮೈಕ್ ಕೊಟ್ಟಾಗ ದೇವರ ಸ್ತೋತ್ರ ಮಾಡ್ತೀನಿ, ಅಥವಾ ದೇವ್ರದ್ದೇನೋ ಹೇಳ್ತೀನಿ, ಅಥವಾ ಸಭಿಕರಿಗೆ ಅರ್ಥವಾಗೋ ಹಾಗೆ ಯಾವುದೋ ಒಂದು ಕಷ್ಟನ ಪರಿಹಾರ ಮಾಡ್ಕೊಳ್ಳೋ ರೀತಿ ಏನಾರು ಹೇಳ್ತೀನಿ, ನೈಜವಾದ ಘಟನೆಗಳನ್ನ ಹೇಳ್ತೀನಿ, ಜನ ಸ್ವೀಕರಿಸ್ತಾರೆ, ಜನ ಸಮಾಜಕ್ಕೆ ಒಳ್ಳೇದಾಗುತ್ತೆ. ಪ್ರಚೋದನೆ ಮಾಡೋದಕ್ಕೆ ನೀವು ಎನ್ಕರೇಜ್ ಮಾಡ್ಕೊಂಡಿದ್ದು ಇದ್ದರೆ, ಮೀಡಿಯಾನ ಬೈದ್ರೆ ಏನು ಪ್ರಯತ್ನ ಇಲ್ಲ ಕಣ್ರಿ. ಮೀಡಿಯಾ ಮೈಕ್ ಇದ್ದಂಗೆ, ಕ್ಯಾಮ್ರಾ ಇದ್ದಂಗೆ. ಈಗ ಕ್ಯಾಮ್ರಾಪ ಈಗ ನೀವು ಇಲ್ಲಿ ಎದುರುಗಡೆ ಇಟ್ಟಿದ್ರೆ ನಾನೇನು ಮಾಡ್ತಿದ್ದೀನಿ ಅದು ಕಾಣುತ್ತೆ, ನಾ ಥರ ಹಿಂಗೆ ತೆಗೆಸ್ಕೊಡಿ ಅದು ಕಾಣುತ್ತೆ, ಇಲ್ಲಿ ಏನೂ ಇಲ್ಲ ಅಂದರೆ ಅದು ಕಾಣುತ್ತೆ, ಇಲ್ಲಿ ಮಾಡಬಾರ್ದು ಮಾಡಿದ್ರೆ ಅದು ಕಾಣುತ್ತೆ. ಹಾಗೆ ಮಾಧ್ಯಮ ಬಿಗ್ ಬಾಸು ಅದೇ ಥರ ನಿಮಗೆ ಒಳ್ಳೆ ಒಂದು ವೇದಿಕೆ ಕೊಟ್ಬಿಟ್ಟು ಒಳ್ಳೇದನ್ನು ಹೇಳಿ ಅಥವಾ ಒಳ್ಳೇದನ್ನು ತೋರಿಸಿ. ಈಗ ನೀವು ಯಾವುದೋ ಒಂದು ಕ್ರೈಟೀರಿಯಾ, ಯಾವುದೋ ಒಂದು ಅರ್ಹತೆ ಮೇಲೆ ಅಲ್ಲಿಗೆ ನೀವು ಸೆಲೆಕ್ಟ್ ಆಗಿರ್ತೀರ.
ಅಂದ್ಕೊಳ್ಳೋಣ, ನೀವು ಒಳ್ಳೆ ಮಾತುಗಾರರು, ಇಲ್ಲ ನೀವು ವಿದ್ಯಾವಂತರು, ಇಲ್ಲ ನೀವೇನೋ ಒಂದು ಒಳ್ಳೆ ಕೆಲಸ ಮಾಡಿದರೆ ಅದನ್ನು ಆ ವ್ಯಕ್ತಿ ನೀವು ಸಮಾಜದಲ್ಲಿ ನಾಲ್ಕು ಜನದ ಮಧ್ಯೆ ವಿವಿಧ ರೀತಿಯಲ್ಲಿ ಇರ್ತಕ್ಕಂಥ ವಿವಿಧ ಭಾವನೆ, ಯಾವ ಒಬ್ಬೊಬ್ರದ್ದು ಒಂದೊಂದು ಮನಸ್ಸೋ ಇಚ್ಛೆ ಇರುತ್ತೆ, ಅಂಥವ್ರ ಮಧ್ಯೆ ಹೇಗೆ ಬದುಕಬೇಕು, ನೆಟ್ಟಿಗೆ ಬದುಕಬೇಕು. ದಯವಿಟ್ಟು ಕ್ಷಮಿಸಿ, ನನ್ನ ನನ್ನನ್ನು ನಾನು ಹೊಗಳ್ಕೋತಿಲ್ಲ, ನಾನು ಮುಚ್ಕೊಂಡು ನನ್ನ ಪಾಡು ನನಗಿರಲಿಲ್ವಾ ಬಿಗ್ ಬಾಸಲ್ಲಿ? ನನಗೆ ಯಾರು ಹೊರಗಡೆ ಬಂದರು ಆಥು ಅಂತ ಉಗಿದ್ರ ಇರುತ್ತೆ. ಅದೇನು ಅಂದರೆ ಈ ಸೋಷಿಯಲ್ ಮೀಡಿಯಾದನ್ನು ಈಗ ಕತ್ತಿ ಕೊಡ್ತಾರಪ್ಪ ತರಕಾರಿ ಹೆಚ್ಚಿ ಅಂತ, ಅದನ್ನು ಚುಚ್ಚುತ್ತೀನಿ ಅಂದಂಗೆ ಕೆಲವರು ಅಲ್ಲೊಬ್ಬರು ಇಲ್ಲೊಬ್ಬರು ಆಗದೆ ಇದ್ದವ್ರು ಏನಾರು ಮಾತಾಡ್ಬೋದು. ಬಿಗ್ ಬಾಸಿಂದ ಹೊರಗಡೆ ಬಂದ ಮೇಲೆ ನನಗೆ ಎಷ್ಟು ಗೌರವ ಸಿಕ್ತು ಗೊತ್ತಾ? ಬಿಗ್ ಬಾಸಲ್ಲಿದ್ದೆ ಅಂತಲ್ಲ, ಬಿಗ್ ಬಾಸಲ್ಲಿ ನಡ್ಕೊಂಡ ರೀತಿ ನೋಡಿ. ಆ ಥರ ನೀವು ಒಳ್ಳೇದಕ್ಕೆ ಉಪಯೋಗಿಸಿ ಒಳ್ಳೇದನ್ನು ಪಡೀರಿ. ಮಾಧ್ಯಮಗಳನ್ನ ಯಾಕ್ರೀ ದೂಷಿಸ್ತೀರಾ? ಹಾಳಾದ್ದು ಈ ಮಾಧ್ಯಮದಿಂದ ಹಾಳಾದ ಯಾಕ್ರಿ? ಅದಕ್ಕೆ ಯಾರು ರೀ ಹೊಣೆ? ಆದ್ದರಿಂದ ನಿಮಗೆ ಒಳ್ಳೆ ಅಡುಗೆ ಮಾಡೋಕ್ಕೆ ಬರ್ಗ ಅಡುಗೆ ಮಾಡೋದಕ್ಕೆ ಬಂದರೆ ಮಾಡ್ಕೊಂಡು ತಿನ್ನಿ. ನೀವು ಕಚಡವಾಗಿ ಅಡುಗೆ ಮಾಡಿಬಿಟ್ಟು ಬೇರೆಯವ್ರನ್ನ ಯಾಕ್ರಿ ಬೈತೀರಾ? ಅದರಿಂದ ಯಾವುದನ್ನು ದುರುಪಯೋಗಿಸ್ಕೋಬಾರ್ದು.